ಬಸ್ ಕಂಡಕ್ಟರ್ ಆಗಿ Rajinikanth ಮೊದಲು ತಮ್ಮ ವೃತ್ತಿ ಜೀವನವನ್ನ ಆರಂಭಿಸಿದ್ರು. ಆಗ ಅವರ ಸಂಬಳ ಎಷ್ಟು ಗೊತ್ತಾ? ದಕ್ಷಿಣದ ಸೂಪರ್ ಸ್ಟಾರ್ ಮತ್ತು ಪ್ರೇಕ್ಷಕರ ಹೃದಯಗಳನ್ನ ಆಳುವ ಸೂಪರ್ ಸ್ಟಾರ್ ನಟರಲ್ಲಿ Rajinikanth ಕೂಡ ಒಬ್ರು. Rajinikanth ಅವರ ಶೈಲಿ, ನಟನೆ, ವಿಶೇಷವಾಗಿ ಅವರ ಹೋರಾಟದ ದೃಶ್ಯಗಳು ಅಭಿಮಾನಿಗಳ ಹೃದಯ ಗೆಲ್ಲತ್ತೆ. ಅವರಿಗೆ ಈಗ ಎಪ್ಪತ್ನಾಲ್ಕು ವರ್ಷ. ಅದ್ಯಾಗೋ ಅವರ ನಟನೆಯ ಮೇಲಿನ ಪ್ರೀತಿ ಸ್ವಲ್ಪವೂ ಕಡಿಮೆ ಆಗಿಲ್ಲ. ಈ ನಟ ಇನ್ನೂ ಎಲ್ಲರೂ ಆಶ್ಚರ್ಯ ಪಡುವ ರೀತಿಯಲ್ಲಿ ಕೆಲಸ ಮಾಡ್ತಾರೆ. ಅವರ ಅಭಿಮಾನಿಗಳು ಪ್ರಪಂಚದಾದ್ಯಂತ ಇದ್ದಾರೆ. ಈ ವರ್ಷ ಅವರು ಎಪ್ಪತ್ತೈದು ವರ್ಷಕ್ಕೆ ಕಾಲಿಡಲಿದ್ದಾರೆ. ಈ ವಯಸ್ಸಿನಲ್ಲೂ ಅವರು ಚಲನಚಿತ್ರಗಳಲ್ಲಿ ಪ್ರಮುಖ ಪಾತ್ರಗಳಲ್ಲಿ ನಟಿಸ್ತಾ ಇರೋದು ಕಂಡು ಬರ್ತಾ ಇದೆ. Rajinikanth ತಮ್ಮ ಸುದೀರ್ಘ ಮತ್ತು ಯಶಸ್ವಿ ವೃತ್ತಿ ಜೀವನದಲ್ಲಿ ಅನೇಕ ಉತ್ತಮ ಚಿತ್ರಗಳಲ್ಲಿ ಕೆಲಸ ಮಾಡಿದ್ದಾರೆ. ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಅಪೂರ್ವ ರಾರಂಗಳ್ ಚಿತ್ರದಲ್ಲಿ ಸಣ್ಣ ಪಾತ್ರದೊಂದಿಗೆ ತಮ್ಮ ನಟನಾ ವೃತ್ತಿ ಜೀವನವನ್ನ ಪ್ರಾರಂಭಿಸಿದ Rajinikanth ದಕ್ಷಿಣದಿಂದ ಬಾಲಿವುಡ್ಗೆ ಸಾಕಷ್ಟು ಖ್ಯಾತಿಯನ್ನ ಗಳಿಸಿದ್ದಾರೆ. ಅದ್ಯಾಗೋ ನಟನಾಗುವ ಮೊದಲು ಅವರು ಬಸ್ ಕಂಡಕ್ಟರ್ ಆಗಿ ಕೆಲಸ ಮಾಡಿದ್ರು. ಇಂದು ಅವರು ಕೋಟ್ಯಾಂತರ ರೂಪಾಯಿಗಳ ಮಾಲೀಕರಾಗಿದ್ದಾರೆ. ಆದ್ರೆ ಅವರು ಬಸ್ ಕಂಡಕ್ಟರ್ ಆಗಿದ್ದಾಗ ಅವರ ಮೊದಲ ಸಂಬಳ ಎಷ್ಟು ಅಂತ ನಿಮ್ಗೆ ತಿಳಿದಿದ್ರೆ ನೀವು ಖಂಡಿತವಾಗಿಯೂ ಆಘಾತಕ್ಕೊಳಗಾಗ್ತೀರಿ. Rajinikanth ಅವರ ಮೊದಲ ಸಂಭಾವನೆ ಎಷ್ಟು ಗೊತ್ತಾ? Rajinikanth ಸಾವಿರದ ಒಂಬೈನೂರ ಐವತ್ತರ ಡಿಸೆಂಬರ್ ಹನ್ನೆರಡರಂದು ಕರ್ನಾಟಕದ ಬೆಂಗಳೂರಿನಲ್ಲಿ ಮರಾಠಿ ಕುಟುಂಬದಲ್ಲಿ ಜನಿಸಿದ್ರು. ಅವರ ನಿಜವಾದ ಹೆಸರು ಶಿವಾಜಿರಾವ್ ಗಾಯಕ್ವಾಡ್. ನಟನಾಗುವ ಮೊದಲು ಅವರು ಬಸ್ ಕಂಡಕ್ಟರ್ ಆಗಿ ಕೆಲಸ ಮಾಡ್ತಾ ಇದ್ರು. ಅವರು ತಿಂಗಳಿಗೆ ಏಳ್ನೂರ ಐವತ್ತು ರೂಪಾಯಿ ಸಂಪಾದಿಸ್ತಾ ಇದ್ರು. ಆ ಹಣದಿಂದ ಅವರು ತಮ್ಮ ಮನೆ ವೆಚ್ಚವನ್ನ ಪಾವತಿ ಮಾಡಬೇಕಾಗಿತ್ತು. ವರದಿಗಳ ಪ್ರಕಾರ Rajinikanth ಅವರ ಮುಂಬರುವ ಚಿತ್ರ ಕೂಲಿ ಸುದ್ದಿಯಲ್ಲಿದೆ. ಮುನ್ನೂರ ಐವತ್ತು ಕೋಟಿ ರೂಪಾಯಿ ಬಜೆಟ್ನಲ್ಲಿ ನಿರ್ಮಿಸಲಾದ ಈ ಚಿತ್ರ ಆಗಸ್ಟ್ ಹದಿನಾಲ್ಕರಂದು ಬಿಡುಗಡೆ ಆಗಲಿದೆ ಅಂತ ಹೇಳಲಾಗ್ತಾ ಇದೆ. ಅದಕ್ಕಾಗಿಯೇ ಎಲ್ಲರೂ Rajinikanth ಅವರ ನಟನೆಯನ್ನ ಯಾವಾಗಲೂ ಹೊಗಳುತ್ತಾರೆ. ಒಂದ್ ಕಾಲದಲ್ಲಿ ತಿಂಗಳಿಗೆ ಕೇವಲ ಏಳ್ನೂರ ಐವತ್ತು ರೂಪಾಯಿ ಗಳಿಸ್ತಾ ಇದ್ದ Rajinikanth ಈಗ ನಾನೂರ ಮೂವತ್ತು ಕೋಟಿ ರೂಪಾಯಿಗಳ ಮಾಲೀಕರಾಗಿದ್ದಾರೆ. ಈ ನಟ ತಮ್ಮ ಕುಟುಂಬದೊಂದಿಗೆ ಚೆನ್ನೈನ ಐಷಾರಾಮಿ ಪ್ರದೇಶವಾದ ಪೋಸ್ ಗಾರ್ಡನ್ನಲ್ಲಿ ವಾಸ ಮಾಡ್ತಾ ಇದ್ದಾರೆ. ಅವರ ಮನೆಯ ಬೆಲೆ ಕೇವಲ ಮೂವತ್ತೈದು ಕೋಟಿ ರೂಪಾಯಿ. Rajinikanth ತಮ್ಮ ಶ್ರಮ ಮತ್ತು ಕಠಿಣ ಪರಿಶ್ರಮದ ಮೂಲಕ ಈ ಖ್ಯಾತಿ ಮತ್ತು ಸಂಪತ್ತನ್ನ ಗಳಿಸಿದ್ದಾರೆ.